ದ್ವಿತೀಯ ಭಾಷೆ ಕನ್ನಡವನ್ನು ಓದುವ ಒಂಬತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಸ್ವಾಗತ. ಸಾಮಾನ್ಯವಾಗಿ ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ದ್ವಿತೀಯ ಭಾಷೆ ಕನ್ನಡವಾಗಿರುತ್ತದೆ ಕರ್ನಾಟಕದಲ್ಲಿ. ನಿಮ್ಮ ಎರಡನೇ ಗದ್ಯ ಅರಳಿಕಟ್ಟೆ, ಇದನ್ನು ಬರೆದವರು ಬಿ ಜಿ ಎಲ್ ಸ್ವಾಮಿ. ಇವರ ಪೂರ್ಣ ಹೆಸರು ಬೆಂಗಳೂರು ಗುಡ್ಡಪ್ಪ ಲಕ್ಷ್ಮೀನಾರಾಯಣ ಸ್ವಾಮಿ. ಜನನ ಹತ್ತೊಂಬತ್ತು ನೂರ ಹದಿನಾರು ಬೆಂಗಳೂರಿನಲ್ಲಿ. ಕೃತಿಗಳು ದೌರ್ ದೌರ್ಗಂಧಿಕಾಪಹರಣ, ಶಾಸನಗಳಲ್ಲಿ ಗಿಡಮರಗಳು, ನಮ್ಮ ಹೊಟ್ಟೆಯಲ್ಲಿ ದಕ್ಷಿಣ ಅಮೆರಿಕ, ಹಸುರು ಹೊನ್ನು, ಪಂಚಕಲಶ ಗೋಪುರ, ಕಾಲೇಜು ರಂಗ ಇತ್ಯಾದಿ. ಪ್ರಶಸ್ತಿಗಳು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ಈಗ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಶೇಷಪ್ಪನವರಿಗೆ ಜೀವನದಲ್ಲಿದ್ದ ಉತ್ಕಟ ಆಸೆ ಯಾವುದು? ಅಶ್ವತ್ಥ ಪ್ರತಿಷ್ಠೆ ಪ್ರತಿಷ್ಠೆಯಾದ ಮರಕ್ಕೆ ಒಂದು ಕಟ್ಟೆ ಕಟ್ಟಬೇಕೆನ್ನುವುದು ಶೇಷಪ್ಪನವರಿಗೆ ಜೀವನದಲ್ಲಿದ್ದ ಉತ್ಕಟ ಆಸೆಯಾಗಿತ್ತು. ಶೇಷಪ್ಪನವರು ಜೀವನೋಪಾಯಕ್ಕೆ ಏನು ಮಾಡುತ್ತಿದ್ದರು? ಶೇಷಪ್ಪನವರು ಜೀವನೋಪಾಯಕ್ಕೆ ಭಿಕ್ಷೆ ಬೇಡುತ್ತಿದ್ದರು. ಶೇಷಪ್ಪನವರು ಅಶ್ವತ್ಥ ಕಟ್ಟೆಯಲ್ಲಿ ಕಟ್ಟಲು ಗುರುತಿಸಿದ ಸ್ಥಳ ಯಾವುದು? ಕಟ್ಟೆಯನ್ನು ಆಗಬೇಕದು. ಕಟ್ಟೆಯನ್ನು ಕಟ್ಟಲು ಗುರುತಿಸಿದ ಸ್ಥಳ ಯಾವುದು? ಬೆಂಗಳೂರಿನ ಬಸವನಗುಡಿಯಲ್ಲಿರುವ ಮಲ್ಲಿಕಾರ್ಜುನ ಸ್ವಾಮಿಯ ಗುಡಿಯ ಮುಂಭಾಗದಲ್ಲಿ ಅಶ್ವತ್ಥ ಕಟ್ಟೆಯನ್ನು ಕಟ್ಟಲು ಸ್ಥಳವನ್ನು ಗುರುತಿಸಿದರು. ಅಶ್ ಅರಳಿಕಟ್ಟೆ ಗದ್ಯಭಾಗದ ಆಕರ ಗ್ರಂಥ ಯಾವುದು? ಅರಳಿಕಟ್ಟೆ ಗದ್ಯಭಾಗದ ಆಕರ ಗ್ರಂಥ ಹಸುರು ಹೊನ್ನು. ಬಿಜಿಎಲ್ ಸ್ವಾಮಿಯವರ ಪೂರ್ಣ ಹೆಸರು? ಲೇಖಕರ ಪೂರ್ಣ ಹೆಸರು ಬೆಂಗಳೂರು ಗುಂಡಪ್ಪ ಲಕ್ಷ್ಮೀನಾರಾಯಣ ಸ್ವಾಮಿ. ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿರಿ. ಶೇಷಪ್ಪನವರ ದೇಹಾರೋಗ್ಯದ ಸ್ಥಿತಿ ಹೇಗಿತ್ತು? ಶೇಷಪ್ಪನವರಿಗೆ ಎಪ್ಪತ್ತೈದು ಎಂಬತ್ತರಷ್ಟು ವಯಸ್ಸಾಗಿತ್ತು. ಕೃಶವಾದ ದೇಹ, ಕುಳಿಬಿದ್ದ ಕಣ್ಣು, ದೃಷ್ಟಿಮಾಂದ್ಯ. ಎಷ್ಟೋ ವರ್ಷಗಳ ಹಿಂದಿನಿಂದಲೇ ಅವರಿಗೆ ಕಿವಿ ಕೇಳುತ್ತಿರಲಿಲ್ಲ. ಕೈಯಲ್ಲಿ ಕೋಲನ್ನು ಹಿಡಿಯದೆ ನಡೆಯಲು ಆಗುತ್ತಿರಲಿಲ್ಲ. ಭಿಕ್ಷೆ ಬೇಡಿ ಬದುಕುತ್ತಿದ್ದರು. ಶೇಷಪ್ಪನವರು ತಮ್ಮ ಆಸೆ ನೆರವೇರಿದುದರಿಂದ ಕೃತಜ್ಞತೆಯನ್ನು ಹೇಗೆ ಸಲ್ಲಿಸಿದರು? ಲೇಖಕರ ತಂದೆಯವರು ಶೇಷಪ್ಪನವರ ಆಸೆ ನೆರವೇರಲು ನೆರವು ನೀಡಿದ್ದರು. ಆ ಕೆಲಸ ಮುಗಿದ ದಿನ ಬೆಳಗ್ಗೆ ಸುಮಾರು ಹನ್ನೊಂದು ಗಂಟೆಯ ವೇಳೆಗೆ ಶೇಷಪ್ಪನವರು ಲೇಖಕರ ತಂದೆಯವರ ತಂದೆಯವರು ಮನೆಯಲ್ಲಿ ಇರಲಿಲ್ಲ. ಶೇಷಪ್ಪನವರು ತಂದಿದ್ದ ತಾಮ್ರದ ಪಂಚಪಾತ್ರೆ, ಉದ್ಧರಣೆ, ಒಂದು ಬಾಳೆಹಣ್ಣು, ಎರಡು ಸೇವಂತಿಗೆ ಹೂವು, ಒಂದು ಅನಂತ ವಸ್ತ್ರ ಇವುಗಳನ್ನು ಲೇಖಕರ ಸೋದರತ್ತೆಯವರಿಗೆ ಕೊಟ್ಟು, ಇವುಗಳನ್ನು ಯಜಮಾನರಿಗೆ ಕೊಡಿ, ನಾನು ಉದ್ದೇಶಿಸಿದಂತೆ ಕೆಲಸ ಆಯಿತು, ಯಜಮಾನರ ಸಹಾಯವಿಲ್ಲದಿದ್ದರೆ ಇದು ಆಗುತ್ತಿರಲಿಲ್ಲ, ಈಗ ನನಗೆ ನಿಶ್ಚಿಂತೆ, ಇನ್ನೊಮ್ಮೆ ಬಂದು ಯಜಮಾನರಿಗೆ ಸಾಷ್ಟಾಂಗ ಬೀಳುತ್ತೇನೆ ಎಂದು ಶೇಷಪ್ಪನವರು ತಮ್ಮ ಆಸೆ ನೆರವೇರಿದುದಕ್ಕೆ ಕೃತಜ್ಞತೆಯನ್ನು ಸಲ್ಲಿಸಿದರು.
ಶೇಷಪ್ಪನವರ ಆಸೆಯನ್ನು ಗಮನಿಸಿದ ಲೇಖಕರಿಗೆ ಬಾಲ್ಯದಲ್ಲಿ ಅನಿಸಿದ್ದೇನು? ಈ ಮುದುಕ ಯಾಚನೆಯಿಂದ ಜನರಿಗೆ ತೊಂದರೆಗೀಡು ಮಾಡಿ ಮರ ನೆಟ್ಟು ಜಗುಲಿ ಕಟ್ಟಿಸದೆ ಹೋಗಿದ್ದರೆ ಯಾರು ಅಳುತ್ತಿದ್ದರು ಎಂದು ಶೇಷಪ್ಪನವರ ಆಸೆಯನ್ನು ಗಮನಿಸಿದ ಲೇಖಕರಿಗೆ ಬಾಲ್ಯದಲ್ಲಿ ಅನಿಸಿತ್ತು. ಅಶ್ವತ್ಥಕಟ್ಟೆ ಜನರಿಗೆ ಹೇಗೆ ಉಪಯುಕ್ತವಾಗಿದೆ? ಹಳ್ಳಿಯ ಸಾರ್ವಜನಿಕ ಸಮಾರಂಭಗಳನ್ನು ನಡೆಸಲು ಪಂಚಾಯಿತಿಗಳಿಗೆ ಅದು ಛಾವಣಿಯಾದಂತಾಗಿದೆ. ಮದುವೆ ಮುಂಜಿಗಳಿಗೆ ಕಲ್ಯಾಣ ಮಂಟಪವಾಗಿದೆ. ಯಾತ್ರಾರ್ಥಿಗಳಿಗೆ ಉಳಿಯುವ ಛತ್ರವಾಗಿದೆ. ಮಕ್ಕಳ ಓಟ ಆಟ ಪಾಠಗಳಿಗೆ, ಹಿರಿಯರ ಗಾಳಿ ಸೇವನೆ ಹಾಗೂ ವಿಚಾರ ವಿನಿಮಯಗಳಿಗೆ, ಉಳಿದವರ ಬೀದಿ ಮಾತು, ಕಾಡು ಹರಟೆ, ಕೀಟಲೆ ಕೋಟಲೆಗಳಿಗೆ ಅಶ್ವತ್ಥಕಟ್ಟೆ ಆಶ್ರಯ ಸ್ಥಾನವಾಗಿದೆ. ಲೇಖಕರು ಶೇಷಪ್ಪನವರಿಗೆ ಕೃತಜ್ಞತೆ ಅರ್ಪಿಸಿದ್ದು ಏಕೆ? ಶೇಷಪ್ಪನವರು ಎಪ್ಪತ್ತೈದು ಎಂಬತ್ತು ವರ್ಷ ವಯಸ್ಸಿನ ಕೃಶ ದೇಹದ ವೃದ್ಧರು. ದೃಷ್ಟಿ ಮಂದವಾಗಿತ್ತು, ಕಿವುಡರಾಗಿದ್ದರು, ಭಿಕ್ಷೆ ಬೇಡಿ ಜೀವಿಸುತ್ತಿದ್ದರು. ಇಂಥವರು ಅಶ್ವತ್ಥ ಪ್ರತಿಷ್ಠೆ, ಆ ಮರಕ್ಕೊಂದು ಕಟ್ಟೆ ಕಟ್ಟಿಸಬೇಕೆಂಬ ಉತ್ಕೃಷ್ಟ ಉತ್ಕಟ ಆಸೆಯನ್ನು ಹೊಂದಿದ್ದರು. ಅದಕ್ಕೆ ಅನೇಕ ಅಡೆತಡೆ ಬಂದರೂ ಹಠ ಹಿಡಿದು ಆ ಕಾರ್ಯವನ್ನು ಮುಗಿಸಿದರು. ಅವರು ಸ್ವಾರ್ಥಕ್ಕಾಗಿ ಆ ಕೆಲಸವನ್ನು ಮಾಡಲಿಲ್ಲ. ಸಾರ್ವಜನಿಕರಿಗೆ ಉಪಯೋಗವಾಗುವಂತಹ ಕೆಲಸವನ್ನು ಮಾಡಿದ ಮಹಾನುಭಾವರು ಅವರು ಎಂದು ಲೇಖಕರು ಶೇಷಪ್ಪನವರಿಗೆ ಕೃತಜ್ಞತೆಯನ್ನು ಅರ್ಪಿಸಿದ್ದಾರೆ. ಕೆಳಗಿನ ಪ್ರಶ್ನೆಗಳಿಗೆ ಏಳು ಎಂಟು ವಾಕ್ಯಗಳಲ್ಲಿ ಉತ್ತರಿಸಿರಿ. ಶೇಷಪ್ಪನವರ ವ್ಯಕ್ತಿತ್ವದ ವಿಶೇಷತೆಗಳೇನು? ಶೇಷಪ್ಪನವರಿಗೆ ಸುಮಾರು ಎಪ್ಪತ್ತೈದು ಎಂಬತ್ತು ವರ್ಷ ವಯಸ್ಸಾಗಿತ್ತು. ಅವರದು ಬಡಕಲು ಶರೀರ, ಕುಳಿಬಿದ್ದ ಕಣ್ಣು, ಸರಿಯಾಗಿ ಕಾಣದ ದೃಷ್ಟಿ, ಕೇಳದ ಕಿವಿ, ಊರುಗೋಲಿನ ನೆರವಿನಿಂದ ಓಡಾಡುವ ಸ್ಥಿತಿ, ದಿನವೂ ಭಿಕ್ಷೆ ಬೇಡಿ ಜೀವನ. ಇಳಿ ವಯಸ್ಸಿನಲ್ಲಿ ಅವರನ್ನು ನೋಡಿಕೊಳ್ಳುವವರು ಯಾರೂ ಇರಲಿಲ್ಲ. ಅವರಿಗೆ ಅಶ್ವತ್ಥ ಕಟ್ಟೆ ಪ್ರತಿಷ್ಠೆ ಮಾಡಿ ಕಟ್ಟೆ ಕಟ್ಟಿಸಬೇಕೆಂಬ ಆಸೆ, ತಾನು ಸಾಯುವುದರೊಳಗಾಗಿ ಅದನ್ನು ನೆರವೇರಿಸಬೇಕೆಂಬ ಬಯಕೆ ಅವರ ಅವರಿಗಿತ್ತು. ಅದಕ್ಕಿದ್ದ ಅಡ್ಡಿ ಆತಂಕಗಳನ್ನು ಲೇಖಕರ ತಂದೆಯವರು ತಂದೆಯವರ ಸಹಾಯದಿಂದ ನಿವಾರಿಸಿಕೊಂಡರು. ತಮಗೆ ನೆರವಿತ್ತ ಲೇಖಕರ ತಂದೆಗೆ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಭಿಕ್ಷೆ ಬೇಡಿ ಅಡುಗೆ ಮಾಡಿ ನಾಲ್ಕು ಜನರಿಗೆ ಊಟ ಹಾಕಿದ ನಂತರವೇ ತಾವು ಆಹಾರ ಸೇವಿಸುವುದು ಎನ್ನುವ ದೃಢಚಿತ್ತ ಶೇಷಪ್ಪನವರದಾಗಿತ್ತು. ಲೇಖಕರ ದೃಷ್ಟಿಯಲ್ಲಿ ಅವರೊಬ್ಬ ಮಹಾನುಭಾವರೆನಿಸಿದ್ದಾರೆ. ಶೇಷಪ್ಪನವರಿಗೂ ಲೇಖಕರ ಸೋದರತ್ತೆಗೂ ಯಾವ ರೀತಿಯ ಸಂಭಾಷಣೆ ನಡೆಯಿತು? ಶೇಷಪ್ಪನವರು ತಾವು ಮಾಡಲು ಬಯಸಿದ್ದ ಅಶ್ವತ್ಥ ವೃಕ್ಷದ ಪ್ರತಿಷ್ಠಾಪನೆಯ ಕಾರ್ಯವನ್ನು ಮುಗಿಸಿದರು. ಕೆಲವು ವಸ್ತುಗಳೊಂದಿಗೆ ಲೇಖಕರ ತಂದೆಯವರ ಮನೆಗೆ ಬಂದರು. ಅವರು ಮನೆಯಲ್ಲಿರಲಿಲ್ಲ. ತಾವು ತಂದ ವಸ್ತುಗಳನ್ನು ಲೇಖಕರ ಸೋದರತ್ತೆಯವರ ಕೈಯಲ್ಲಿರಿಸಿ, ಇವುಗಳನ್ನು ಯಜಮಾನರಿಗೆ ತಲುಪಿಸಿ, ನಾನು ಉದ್ದೇಶಿಸಿದ ಕಾರ್ಯ ನೆರವೇರಿತು, ನನ್ನ ಋಣ ತೀರಿತು, ಯಜಮಾನರ ನೆರವಿಲ್ಲದಿದ್ದರೆ ನನಗೆ ಈ ಕೆಲಸ ಮಾಡಲಾಗುತ್ತಿರಲಿಲ್ಲ. ಈಗ ನಿಶ್ಚಿಂತೆಯಾಗಿದೆ, ಯಾವ ಭಯವೂ ಇಲ್ಲದೆ ಮುಂದನ್ನು ಎದುರು ನೋಡುತ್ತಿದ್ದೇನೆ. ಇನ್ನೊಮ್ಮೆ ಬಂದು ಯಜಮಾನರಿಗೆ ಸಾಷ್ಟಾಂಗ ಬೀಳುತ್ತೇನೆ ಎಂದು ಹೇಳಿದರು. ಆಗ ಲೇಖಕರ ಸೋದರತ್ತೆ ಸ್ವಲ್ಪ ಹಾಲನ್ನು ಕುಡಿದು ಹೋಗಿ ಎಂದು ಕೇಳಿಕೊಂಡಾಗ, ಇಲ್ಲಮ್ಮ, ನಾಲ್ಕು ಜನಕ್ಕೆ ಭೋಜನ ಬಡಿಸಬೇಕು, ಅದಾದ ನಂತರವೇ ನನ್ನದು. ನಾಲ್ಕೈದು ಮನೆಗಳಲ್ಲಿ ಭಿಕ್ಷೆ ಬೇಡಿ ಅಡುಗೆ ಮಾಡಬೇಕು, ಊಟಕ್ಕೆ ಬರುವವರನ್ನು ಕಾಯಿಸಬಾರದು ಎಂದು ಶೇಷಪ್ಪನವರು ಉತ್ತರಿಸಿದರು. ಅಕ್ಕಿ ಬೇಳೆ ಸಾಮಗ್ರಿಗಳನ್ನು ನಮ್ಮ ಮನೆಯಿಂದಲೇ ಕೊಡುತ್ತೇನೆ ಎಂದು ಲೇಖಕರ ಸೋದರತ್ತೆ ತಿಳಿಸಿದರು. ಆಗ ಶೇಷಪ್ಪ ಅವರು, ಬೇಡಮ್ಮ, ನಾಲ್ಕು ಬಾಗಿಲಲ್ಲಿ ನಿಂತು ಯಾಚಿಸುವುದು ಅಭ್ಯಾಸವಾಗಿದೆ, ಇಂದೇಕೆ ಅದನ್ನು ತಪ್ಪಿಸಲಿ ಎಂದು ಅಲ್ಲಿಂದ ಹೊರಟು ಹೋದರು. ಸಂದರ್ಭದೊಡನೆ ಸ್ವಾರಸ್ಯವನ್ನು ವಿವರಿಸಿರಿ. ಇವುಗಳನ್ನು ಯಜಮಾನರಿಗೆ ತಲುಪಿಸಿಬಿಡಿ. ಬಿ ಜಿ ಎಲ್ ಸ್ವಾಮಿಯವರ ಹಸುರು ಹೊನ್ನ ಕೃತಿಯಿಂದ ಆಯ್ದ ಅಶ್ವತ್ಥಕಟ್ಟೆ ಎಂಬ ಪಾಠದಿಂದ ಈ ಸಾಲನ್ನು ಆಯ್ದುಕೊಳ್ಳಲಾಗಿದೆ. ಲೇಖಕರ ಸೋದರತ್ತೆಗೆ ಶೇಷಪ್ಪ ಹೀಗೆ ಹೇಳಿದ್ದಾರೆ.
ಶೇಷಪ್ಪ ಆಶಿಸಿದಂತೆ ಅಶ್ವತ್ಥ ವೃಕ್ಷದ ವೃಕ್ಷದ ಪ್ರತಿಷ್ಠೆಯನ್ನು ಮುಗಿಸಿ ಲೇಖಕರ ಮನೆಗೆ ಕೆಲವು ವಸ್ತುಗಳನ್ನು ಬರುತ್ತಾರೆ. ಅಲ್ಲಿ ಲೇಖಕರ ತಂದೆ ಇರುವುದಿಲ್ಲ. ಆಗ ಲೇಖಕರ ಸೋದರತ್ತಿಗೆ ಆ ವಸ್ತುಗಳನ್ನು ಕೊಟ್ಟು ಅವನ್ನು ಯಜಮಾನರಿಗೆ ತ- ಒಪ್ಪಿಸುವಂತೆ ಹೇಳಿಕೊಳ್ಳುತ್ತಾರೆ. ಯಜಮಾನರ ಸಹಾಯವಿಲ್ಲದಿದ್ದರೆ ತಾನು ನಿಶ್ಚಯಿಸಿದ ಕೆಲಸವಾಗುತ್ತಿರಲಿಲ್ಲ. ತಾನು ಋಣದೊಂದಿಗೆ ಸಾಯಬೇಕಾಗುತ್ತಿತ್ತು. ಈಗ ಕಾರ್ಯ ಸಾಧನೆಯಾಗಿದೆ. ತನಗೀಗ ನಿಶ್ಚಿಂತೆ. ತನಗೆ ನೆರವು ನೀಡಿದವರಿಗೆ ತಾನು ಕೃತಜ್ಞನಾಗಿದ್ದೇನೆ ಎನ್ನುವುದನ್ನು ಶೇಷಪ್ಪ ತಮ್ಮ ವರ್ತನೆ ಮತ್ತು ಮಾತುಗಳ ಮೂಲಕ ವ್ಯಕ್ತಪಡಿಸಿದ್ದಾರೆ. ಒಂದಿಷ್ಟು ಹಾಲು ಕುಡಿದು ಹೋಗಬೇಕಿತ್ತು. ಬಿಜಿಎಲ್ ಸ್ವಾಮಿಯವರ ಹಸಿರು ಹಣ್ಣು ಕೃತಿಯಿಂದ ಆಯ್ದ ಅರಳಿಕಟ್ಟೆ ಎಂಬ ಪಾಠದಿಂದ ಈ ಸಾಲನ್ನು ಆಯ್ದುಕೊಳ್ಳಲಾಗಿದೆ. ಲೇಖಕರ ಸೋದರತ್ತೆಯವರು ಶೇಷಪ್ಪನವರಿಗೆ ಹೀಗೆ ಹೇಳಿದ್ದಾರೆ. ಅಶ್ವತ್ಥ ಪ್ರತಿಷ್ಠೆಯನ್ನು ಮುಗಿಸಿದ ಶೇಷಪ್ಪ ಕೆಲವು ವಸ್ತುಗಳನ್ನು ಲೇಖಕರ ಮನೆಗೆ ಬರುತ್ತಾರೆ. ಆಗ ಅಲ್ಲಿ ಲೇಖಕರ ತಂದೆಯವರು ಇರುವುದಿಲ್ಲ. ಶೇಷಪ್ಪ ತಾನು ತಂದ ವಸ್ತುಗಳನ್ನು ಲೇಖಕರ ಸೋದರತ್ತೆಯವರ ಕೈಗೆ ಕೊಟ್ಟು ಯಜಮಾನರಿಗೆ ಒಪ್ಪಿಸುವಂತೆ ಕೇಳಿಕೊಂಡು ಕೃತಜ್ಞತೆಗಳನ್ನು ಸಲ್ಲಿಸಿ ಅಲ್ಲಿಂದ ಹೊರಡಲು ಸಿದ್ಧರಾಗುತ್ತಾರೆ. ಆಗ ಆಗ ಲೇಖಕರ ಸೋದರತ್ತೆ ಶೇಷಪ್ಪನವರಿಗೆ ಮೇಲಿನಂತೆ ಹೇಳುತ್ತಾರೆ. ಮನೆಗೆ ಬಂದವರನ್ನು ಆದರಿಸುವ, ಉಪಚರಿಸುವ ಮನೋಭಾವವನ್ನು ಇಲ್ಲಿ ಕಾಣಬಹುದು. ಅಕ್ಕಿ ಬೇಳೆ ಸಾಮಗ್ರಿಗಳನ್ನು ನಮ್ಮ ಮನೆಯಿಂದಲೇ ಕೊಡುತ್ತೇನೆ. ಬಿಜಿಎಲ್ ಸ್ವಾಮಿಯವರ ಹಸಿರು ಹಣ್ಣು ಕೃತಿಯಿಂದ ಆಯ್ದ ಅರಳಿಕಟ್ಟೆ ಎಂಬ ಪಾಠದಿಂದ ಈ ಸಾಲನ್ನು ಆರಿಸಲಾಗಿದೆ. ಲೇಖಕರ ಸೋದರತ್ತೆಯವರು ಶೇಷಪ್ಪನವರಿಗೆ ಒಂದಷ್ಟು ಹಾಲು ಕುಡಿದು ಹೋಗಿ ಅಂದಾಗ ನಾಲ್ಕು ಜನರಿಗೆ ಊಟ ಹಾಕಿದ ನಂತರವೇ ತಾವು ಆಹಾರ ಸೇವಿಸುವುದು. ಈಗ ನಾಲ್ಕಾರು ಮನೆಗಳಲ್ಲಿ ಭಿಕ್ಷೆ ಬೇಡಿ ಅಡುಗೆ ಮಾಡಿ ಊಟ ಹಾಕಬೇಕು, ಹಸಿದು ಬಂದವರನ್ನು ಕಾಯಿಸಬಾರದು ಎನ್ನುವ ಎನ್ನುತ್ತಾರೆ. ಆಗ ಲೇಖಕರ ಸೋದರತ್ತೆಯವರು ಭಿಕ್ಷೆ ಬೇಡುವುದು ಇದಕ್ಕೆ ಅಡುಗೆಗೆ ಬೇಕಾದ ಸಾಮಗ್ರಿಗಳನ್ನು ನಮ್ಮ ಮನೆಯಿಂದ ಕೊಡುತ್ತೇನೆ ಎನ್ನುತ್ತಾರೆ. ಆಗಿನ ಕಾಲದಲ್ಲಿ ಜನರಲ್ಲಿದ್ದ ಔದಾರ್ಯ ಹಾಗೂ ಸ್ತ್ರೀಯರಿಗೆ ಇದ್ದ ಸ್ವಾತಂತ್ರ್ಯ ಇಲ್ಲಿ ವ್ಯಕ್ತವಾಗಿದೆ. ಅಶ್ವತ್ಥ ಬರಿಯ ಮರವಲ್ಲ, ಮರವಲ್ಲ ಆಗ್ಬೇಕದು, ನಮ್ಮ ವಿದ್ಯಾರ್ಥಿಗಳು ಮಲ್ಲ ಅಂತ ಬರೆದಿದ್ದಾರೆ. ಬಿಜಿಎಲ್ ಸ್ವಾಮಿಯವರ ಹಸಿರು ಹಣ್ಣು ಕೃತಿಯಿಂದ ಆಯ್ದ ಅರಳಿಕಟ್ಟೆ ಎಂಬ ಪಾಠದಿಂದ ಈ ಸಾಲನ್ನು ಆರಿಸಲಾಗಿದೆ. ಇದು ಅಶ್ವತ್ಥ ವೃಕ್ಷದ ಬಗ್- ವೃಕ್ಷದ ಬಗ್ಗೆಗೆ ಲೇಖಕರ ಅಭಿಪ್ರಾಯವಾಗಿದೆ. ಅಶ್ವತ್ಥ ಮರ ಮತ್ತು ಅದರ ಕಟ್ಟೆ ಜನಜೀವನದಲ್ಲಿ ಸೇರಿ ಹೋಗಿವೆ. ಸಾರ್ವಜನಿಕ ಸಮಾರಂಭಗಳಿಗೆ, ಪಂಚಾಯತ್ಗಳಿಗೆ ಅದು ಆಸರೆಯಾಗಿದೆ. ಮದುವೆ ಮಂಜುಗಳಿಗೆ ಕಲ್ಯಾಣ ಮಂದಿರವಾದರೆ ಪ್ರವಾಸಿಗೆ ಛತ್ರ, ಮಕ್ಕಳಿಗೆ ಆಟಪಾಠಗಳ ಜಾಗ, ಹಿರಿಯರಿಗೆ ಗಾಳಿ ಸೇವನೆಯ ಸೇವನೆಯ ವಿಚಾರ ವಿನಿಮಯದ ಸ್ಥಳ, ಬೀದಿ ಮಾತು, ಕಾಡು ಹರಟೆ ಕೀಟಲೆಗಳಿಗೆ ಅಶ್ವತ್ಥ ಕಟ್ಟೆ ನೆಲೆಯಾಗಿದೆ ಎಂದು ಲೇಖಕರು ಅರಳಿಕಟ್ಟೆಯ ಮಹತ್ವವನ್ನು ವಿವರಿಸಿದ್ದಾರೆ. ನಮ್ಮ ವಿದ್ಯಾರ್ಥಿ ಹೀಗೆ ಬರೆದಿದ್ದಾರೆ. ಈ ರೀತಿ ತಪ್ಪನ್ನು ಮಾಡಬಾರದು. ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಕನ್ನಡ ಬರೆಯುವಲ್ಲಿ ಎಚ್ಚರವನ್ನು ವಹಿಸಬೇಕು. ಈ ಸಂಸ್ಕೃತ ಪದಗಳಿಗೆ ತದ್ಭವ ರೂಪಗಳನ್ನು ಬರೆಯಿರಿ. ನಿತ್ಯ ನಿಚ್ಚ, ಕಾರ್ಯ ಕಜ್ಜ, ಸಂಸ್ಥಾ ಸಂತೆ, ಸ್ಥಾನ ತಾಣ, ರಕ್ತ ರಕುತ, ಭಿಕ್ಷೆ ಬಿಕ್ಕೆ. ಈ ಪದಗಳಿಗೆ ವಿರುದ್ಧಾರ್ಥಕ ರೂಪಗಳನ್ನು ಬರೆಯಿರಿ. ಇಳಿ, ಹತ್ತು, ಏರು, ಆಸೆ, ನಿರಾಸೆ, ಕೃತಜ್ಞತೆ ಕೃತಜ್ಞತೆ, ಭಾರ ಹಗುರ, ಭಯ ನಿರ್ಭಯ, ನಿಶ್ಚಿಂತ ಚಿಂತೆ, ನಿಶ್ಚಿಂತೆ ಚಿಂತೆ. ಬಿಡಿಸು ಬರೆದು ಸಂಧಿ ಹೆಸರಿಸಿರಿ. ಮನೆಗೊಬ್ಬ, ಮನೆಗೆ ಪ್ಲಸ್ ಒಬ್ಬ, ಮನೆಗೊಬ್ಬ. ಇಲ್ಲಿ ಎಕಾರ ಲೋಪವಾಗಿದೆ, ಆದ್ದರಿಂದ ಇಲ್ಲಿ ಲೋಪಸಂಧಿ. ಕಿವಿಯಂತು, ಕಿವಿ ಪ್ಲಸ್ ಅಂತು, ಇಲ್ಲಿ ಕಿವಿಯಂತು ಆಗಿದೆ, ಅಂದ್ರೆ ಎಕಾರ ಆಗಮವಾಗಿದೆ, ಆದ್ದರಿಂದ ಇದು ಆಗಮ ಸಂಧಿ. ಭಿಕ್ಷೆಯಿಂದ, ಭಿಕ್ಷೆ ಪ್ಲಸ್ ಇಂದ, ಇಲ್ಲಿ ಈ ದದು ಇ ಆಗಿದೆ, ಇದು ಆಗಮ ಸಂಧಿ. ಮರಕ್ಕೊಂದು, ಮರಕ್ಕೆ ಪ್ಲಸ್ ಒಂದು, ಮರಕ್ಕೊಂದು, ಇಲ್ಲಿ ಎಕಾರ ಲೋಪವಾಗಿದೆ, ಇದು ಲೋಪಸಂಧಿ. ಇದೇಕೆ, ಇದು ಪ್ಲಸ್ ಏಕೆ, ಇದೇಕೆ, ಇಲ್ಲಿ ಉಕಾರ ಲೋಪವಾಗಿದೆ, ಆದ ಕಾರಣ ಇದು ಲೋಪಸಂಧಿ. ಕೆಳಗಿನಿರುವ ಪದ ನೀಡಿರುವ ಪದಗಳನ್ನು ವಿಭಿನ್ನ ಅರ್ಥಗಳಲ್ಲಿ ವಾಕ್ಯಗಳಲ್ಲಿ ರಚಿಸಿರಿ. ಅಂದ್ರೆ ಒಂದೇ ಪದಕ್ಕೆ ಎರಡು ಅರ್ಥಗಳಿರ್ತವೆ, ಆ ರೀತಿ ಎರಡು ಅರ್ಥಗಳಲ್ಲಿ ಉಪಯೋಗಿಸಬೇಕು. ಇಲ್ಲಿ ನೋಡಿ, ತೊರೆ, ತೊರೆ ಅಂದ್ರೆ ಹಳ್ಳ, ನದಿ, ಸಣ್ಣ ಇದರಲ್ಲಿ ತೊರೆ ಹರಿತಿರ್ತಲ್ಲ, ಅದಕ್ಕೆ ತೊರೆ ಅಂತೀವಿ. ಮತ್ತೆ ತೊರೆ ಅಂದ್ರೆ ಬಿಟ್ಟು ಹೋಗು, ತೊರೆದು ಹೋಗು ಅಂತ. ಆ ಕಡಿದಾದ ಗುಡ್ಡದ ಸಂಧಿಯಲ್ಲಿ ತೊರೆಯು ಹರಿಯುತ್ತಿದೆ. ರಾಮನು ಮನೆಯನ್ನು ತೊರೆದನು, ಅಂದ್ರೆ ಮನೆ ಬಿಟ್ಟು ಹೋದ ಅಂತ. ಮಡಿ, ರಮೇಶನು ಸಸಿಗೆ ಮಡಿಯನ್ನು ಮಾಡಿ ನೀರುಣಿಸಿದನು. ಅಂದ್ರೆ ಸಸಿ ಸುತ್ತ ಒಂದು ಇದನ್ನ ತೋಡಿ ಇದನ್ನ ಮಾಡ್ತೀವಲ್ಲ, ಅದಕ್ಕೂ ಮಡಿ ಅಂತೀವಿ. ಇನ್ನೊಂದು ಮಡಿ ಅಂದ್ರೆ ಸ್ವಚ್ಛವಾಗಿ ಇದರಲ್ಲಿ ಇರೋದು. ಆ ದೇವರಿಗೆ ಮೊದಲು ಸ್ನಾನ ಮಾಡಿ ಮಡಿಯಿಂದ ಪೂಜೆಗೆ ಹೋಗಬೇಕು. ಇಲ್ಲಿ ಮಡಿ ಅಂದ್ರೆ ಸ್ವಚ್ಛತೆ ಅನ್ನುವ ಅರ್ಥದಿಂದ ಉಪಯೋಗ ಮಾಡಿದ್ದಾರೆ. ಇನ್ನು ಕಳೆ, ಹೊಲದಲ್ಲಿ ಬಹಳ ಕಳೆ ಬೆಳೆದಿದೆ ಅಂದ್ರೆ ಕಸಕಡ್ಡಿ, ಬೇಡವಾದ ಬೆಳೆ ಇದನ್ನ ನಡುವೆ ಬೆಳೆದಿರ್ತದೆ, ಅದಕ್ಕೆ ಕಳೆ ಅಂತೀವಿ. ಆತನು ಊರಿನಿಂದ ಬರುವಾಗ ಸಾಮಾನುಗಳನ್ನು ಕಳೆದುಕೊಂಡನು, ಅಂದ್ರೆ ಲಾಸ್ಡ್ ಅಂತ, ಕಳೆದುಕೊಂಡ ಅಂತ. ತಂದೆ, ರಾಮನ ತಂದೆ ಇವತ್ತು ಊರಿನಿಂದ ಬಂದರು ಅಂತ. ತಂದೆ ಅಂದ್ರೆ ಇಲ್ಲಿ ಫಾದರ್ ಅನ್ನುವ ಹಾಗೆ. ನಾನು ಕಾಯಿ ಪಲ್ಯಗಳನ್ನು ತಂದೆ, ಇದು ಕ್ರಿಯಾಪದ, ಕಾಯಿಪಲ್ಯ ತಂದೆ ಅಂತ. ತಂದೆ ನೋಡು ಎಂದು ರಮೇಶನು ತಾಯಿಗೆ ಹೇಳಿದನು. ಇಲ್ಲಿ ನೋಡಿ, ಮುಗಿ, ರಾಜು ಮನೆ ಪಾಠವನ್ನು ಬರೆದು ಮುಗಿಸಿದನು, ಅಂದ್ರೆ ಮನೆ ಪಾಠವನ್ನು ಕಂಪ್ಲೀಟ್ ಮಾಡಿದನು ಅಂತ. ಇನ್ನು ಇಲ್ಲಿ ಸಾಮಾನುಗಳು ಸುಲಭ ದರದಲ್ಲಿ ಸಿಕ್ಕರೆ ಜನ ಕೊಳ್ಳಲು ಮುಗಿಬೀಳುತ್ತಾರೆ ಅಂತ. ಇಲ್ಲಿ ಅಂದ್ರೆ ಸಾಮಾನುಗಳು ಕಡಿಮೆ ದರದಲ್ಲಿ ಸಿಕ್ಕರೆ ಜನ ಕೊಳ್ಳಲು ಮುಗಿಬೀಳ್ತಾರೆ ಅಂತ. ಒಮ್ಮೆನೆ ಅಟ್ಯಾಕ್ ಮಾಡಿದ ಹಾಗೆ ಎಲ್ಲರೂ ಗುಂಪಾಗಿ ತೆಗೆದುಕೊಳ್ಳಲು ಹೋಗ್ತಾರೆ ಅಂತ. ಆ ತರವಾಗಿ ಇಲ್ಲಿ ಮುಗಿ ಅನ್ನು ಉಪಯೋಗ ಮಾಡಲಾಗಿದೆ. ಇಲ್ಲಿಗೆ ಈ ಅರಳಿಕಟ್ಟೆ ಗದ್ಯದ ಪ್ರಶ್ನೋತ್ತರಗಳು ಹಾಗೂ ಭಾಷಾಭ್ಯಾಸ ಮುಗಿಯಿತು. ಮತ್ತೆ ಮುಂದಿನ ಭಾಷಾಭ್ಯಾಸ ಹಾಗೂ ಪ್ರಶ್ನೋತ್ತರಗಳೊಂದಿಗೆ ಭೇಟಿಯಾಗೋಣ. ನಮ್ಮ Edu all-rounder ಚಾನೆಲ್ ಅನ್ನು ತಪ್ಪದೇ ನೋಡ್ತಾ ಇರಿ ಹಾಗೂ ನಿಮ್ಮ ಎಲ್ಲ ಗದ್ಯ, ಪದ್ಯ ಮತ್ತು ಇಂಗ್ಲಿಷ್ ಪದ್ಯಗಳನ್ನು ಕೂಡ ಪ್ರಾರಂಭ ಮಾಡ್ತಾ ಇದ್ದೀನಿ. ಇಂಗ್ಲಿಷ್ ಪದ್ಯ, ಗದ್ಯ, ಪ್ರಶ್ನೋತ್ತರ ಪಾಠಗಳನ್ನು ಕೂಡ ತಪ್ಪದೇ ನೋಡಿ. ಎಲ್ಲರಿಗೂ ವಂದನೆಗಳು.